ಎಲ್ಲ ನೋಡಿ ಸರ್ ಡಾಕ್ಯುಮೆಂಟ್.
ಒಂದು ಮಾತು ಹೇಳ್ತೀನಿ.
ದಾಯಾದಿಗಳ ಮಧ್ಯೆ ಜಮೀನು ಕಲಹ ಹಿನ್ನೆಲೆಯಲ್ಲಿ ಮೂರು ದಿನಗಳಿಂದ ಅಂತ್ಯಕ್ರಿಯೆ ನಡೆಸದೆ ಪಾರ್ಥಿವ ಶರೀರವನ್ನು ಇಟ್ಟು ಧರಣಿ ಮಾಡ್ತಿರುವ ಘಟನೆ Chikkaballapur ತಾಲೂಕಿನ ಅರಸನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕಳೆದ ಮೂರು ದಿನಗಳ ಹಿಂದೆ ಅರಸನಹಳ್ಳಿ ಗ್ರಾಮದ ಐವತ್ತೈದು ವರ್ಷದ ಕೋದಂಡ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ವಿವಾದಿತ ಜಮೀನಿನಲ್ಲೇ ಅಂತ್ಯಕ್ರಿಯೆ ನಡೆಸಲು ಕುಟುಂಬ ಮುಂದಾಗಿದ್ರು. ಆದರೆ ಯಾವುದೇ ಕಾರಣಕ್ಕೂ ಅಂತ್ಯಕ್ರಿಯೆ ಮಾಡಲು ಬಿಡಲ್ಲ ಅಂತ ದಾಯಾದಿಗಳು ಪಟ್ಟು ಹಿಡಿದಿದ್ದಾರೆ.
ಕೋದಂಡಪ್ಪನವ್ರು ನಮ್ಮ ತಂದೆ ಎಕ್ಸ್ಪೈರ್ ಆಗಿ ಮೂರು ದಿನ ಆಗಿದೆ ಹಾರ್ಟ್ ಅಟ್ಯಾಕ್ ಆಗಿ. ಅವರು ಶವನ ಇಲ್ಲಿ ಇಟ್ಟಿದ್ದಾರೆ ನಮ್ಮ ಜಾಗದಲ್ಲಿ. ಈಗ ನಮ್ಮದು ಏನಿದೆ ಜಮೀನು, ಆ ಲ್ಯಾಂಡಲ್ಲಿ ಉಣಕ್ಕೆ ಇವ್ರು ನಮ್ಮ ಇವ್ರು ಬಿಡ್ತಿಲ್ಲ ಸರ್, ನಮ್ಮ ದಾಯಾದಿಗಳು ನಮ್ಗೆ ಬಿಡ್ತಿಲ್ಲ, ಅದು ತೊಂದರೆ ಮಾಡ್ತಿದ್ದಾರೆ.
ಆದರೆ ನಾರಪ್ಪ ಕುಟುಂಬದವರು ವಿವಾದಿತ ಜಮೀನಿನಲ್ಲಿ ಅಂತ್ಯಕ್ರಿಯೆ ನಡೆಸಲು ಅಡ್ಡಿಪಡಿಸಿದ್ದಾರೆ. ಇದೇ ಗ್ರಾಮದ ಕೋದಂಡ ಹಾಗೂ ನಾರಪ್ಪನವರ ನಡುವೆ ಹಲವು ವರ್ಷಗಳಿಂದ ಮನಸ್ತಾಪ ಇದ್ದು, ಜಮೀನು ಬಗ್ಗೆ ಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲಿದೆ.
ಈ ಇವರು ಏನು ಶವ ಸಂಸ್ಕಾರ ಮಾಡಬೇಕು ಅಂತ ಇದ್ದಾರೋ ಅದು ಮೂಲತಃ ಇನಾಮ್ ಲ್ಯಾಂಡ್ ಆಗಿರುತ್ತೆ, ಅಂದರೆ ಇನಾಮ್ ಜಮೀನು. ಅದು ಅಣ್ಣ ತಮ್ಮಂದಿರಿಗೆ ಮಂಜೂರಾಗಿರುತ್ತೆ. ಅವ್ರ ಮಧ್ಯೆ ವಿವಾದ ಇದೆ. ಹಾಗಾಗಿ ಇದು ಕೋರ್ಟಲ್ಲಿ ನಡೀತಾ ಇರುತ್ತೆ. ಕೋರ್ಟಲ್ಲಿ ನಡೀತಾ ಇರೋದ್ರಿಂದ ಈಗ ನಾವು ಅಳತೆ ಮಾಡಿ ಹದ್ಬಸ್ತು ಮಾಡೋದಕ್ಕೆ ಬರಲ್ಲ. ಈಗ ಇವ್ರದ್ದು ಪಾರ್ಟಿಷನ್ ಸೂಟ್ ಹಾಕ್ಕೊಂಡಿರೋದ್ರಿಂದ ಈಗ ಒಂದು ಇಂಜೆಕ್ಷನ್ನು ಇದೆ ಅದರಲ್ಲಿ. ಸೊ ಈಗ ಅವರು ಸರ್ಕಾರದ ಸ್ಮಶಾನ ಇದೆ, ಸರ್ಕಾರದ ಜಾಗ ಇದೆ, ಅಲ್ಲಿ ಶವ ಸಂಸ್ಕಾರ ಮಾಡ್ಕೋಬೇಕಾಗತ್ತೆ. ಈ
ಇನ್ನು ಸರ್ಕಾರಿ ಜಾಗದಲ್ಲಿ ಅಂತ್ಯಕ್ರಿಯೆ ನಡೆಸುವಂತೆ ತಹಶೀಲ್ದಾರ್ ಮೃತ ಕೋದಂಡ ಕುಟುಂಬದವರಿಗೆ ಮನವೊಲಿಕೆ ಮಾಡಲು ಯತ್ನಿಸಿದ್ದಾರೆ.
ಎಲ್ಲ ನೋಡಿ ಸರ್ ಡಾಕ್ಯುಮೆಂಟ್.
ಒಂದು.